ಇವತ್ತ ಒಂದು 3 ಲಕ್ಷ ಮಾರಾಟ ಮಾಡ್ತೀನಿ ಒಂದು ವರ್ಷಕ್ಕೆ. ಮಂದೆಲ್ಲ ಗಿಡಕ್ಕೆ 1000 ಬರ್ತಾವ, 2000, 5000 ಅಂತಾರ.
ಹಾಂ ರೀ.
ನಮ್ ಗಿಡಕ್ಕೆ ನಾ 20,000 ಹೇಳ್ತೀನಿ ನಾನು ಕಾಯಿ. ಕಪ್ಪು ಮಣ್ಣಿಗೆ ನಮ್ಮ ಮಡ್ಡಿ ಮಣ್ಣಿನಕಿನ್ನ ಚಲೋ ಬರ್ತೈತಿ, ಸ್ವಲ್ಪ ನಿಧಾನ ಬರ್ತೈತಿ.
ಹಾಂ ರೀ. ಮಡ್ಡಿ ಮನೆಗಿನ್ನ ಚಲೋ ಬರ್ತದೆ. ಹಾಂ ಹಾಂ ಹಾಂ
ಆ ಅನ್ನೋರು ಭಾಳ ಮಂದ್ಯಾಗ ಸುಳ್ಳು ಹೇಳ್ತಾನ ಅನ್ನೋರು ಭಾಳ ಮಂದ್ಯಾಗ, ಸುಳ್ಳಿಂದ ನನಗೆ ಹರ್ಕತ್ತಿಲ್ಲ.
ಹಾಂ ರೀ. ನಮಸ್ಕಾರ ಸ್ನೇಹಿತರೆ, Nandi TV Karnataka ದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಬೀರಪ್ಪ ವಗ್ಗಿಯವರ ಒಂದು ಸಂಪೂರ್ಣವಾದ ಡೀಟೇಲ್ಸನ್ನು ನೋಡಿದ್ರಿ. ಮತ್ತೊಮ್ಮೆ ಕೇಳ್ತಾ ಇದ್ರಿ ನಿಂಬೆ ಕೃಷಿಯ ಬಗ್ಗೆ ಒಂದು ಸಂಪೂರ್ಣವಾದ ವಿಡಿಯೋವನ್ನು ಮಾಡಿ, ಕೃಷಿಯಲ್ಲಿ ಬರ್ತಕ್ಕಂಥ ಈ ನಿಂಬು ಕೃಷಿಯಲ್ಲಿ ಬರ್ತಕ್ಕಂಥ ರೋಗಗಳು ಯಾವುವು, ಆ ಹಗ್ಗಿಗಳನ್ನು ಯಾವ ಥರ ಹಾಕಬೇಕು, ಅಂತರವನ್ನು ಯಾವ ಥರ ಕಾಪಾಡ್ಕೊಳ್ಬೇಕು, ಕೆಲವೊಬ್ಬರು ಈ ಹೂವು ಕೂರ್ತಿರ್ಲಿಲ್ಲ, ಆಮೇಲೆ ಕೆಲವೊಬ್ಬರು ಕಾಯಿ ಸರಿಯಾಗಿ ಬರ್ತಾ ಇಲ್ಲ ಅನ್ನೋ ಎಲ್ಲ ಒಂದಿಷ್ಟು ಸಮಸ್ಯೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಪರಿಹಾರ ಕೊಡುವ ಸಲುವಾಗಿ ಬೀರಪ್ಪ ವಗ್ಗಿ ಅವ್ರ ಹತ್ರ ಮತ್ತೆ ಬಂದಿದ್ದೀನಿ. ಅನ್ನೋ ಪುನಃ ಮತ್ತೆ ಸ್ವಾಗತ ಮಾಡ್ಕೊಳ್ತಾ ಈ ನಿಂಬೆ ಕೃಷಿಯನ್ನು ಮತ್ತಷ್ಟು ಡೀಟೇಲ್ಸ್ಗಳನ್ನು ಅವ್ರ ಹತ್ರ ಕೇಳ್ತಾ ಹೋಗೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಹಿಂದಿನ ಒಂದು ವಿಡಿಯೋದಲ್ಲಿ ನೀವು ಕೃಷಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ರಿ. ಆದರೂ ಯಾಕೋ ವೀಕ್ಷಕರು ಇನ್ನೊಮ್ಮೆ ಮಾಡಿ ಮಾಡಿ ಅಂತಂದರು. ನನಗೆ ಇನ್ನೊಮ್ಮೆ ಈ ನಿಂಬೆ ಕೃಷಿಯಲ್ಲಿ ಬರ್ತಕ್ಕಂಥ ರೋಗಗಳು ಯಾವುವು, ನಿಂಬೆ ಕೃಷಿಯನ್ನು ಯಾವ ಥರ ಮಾಡ್ಕೋಬೇಕು, ನಿಂಬೆ ಕೃಷಿಯಲ್ಲಿ ಬರ್ತಕ್ಕಂಥ ರೋಗಗಳನ್ನು ಯಾವ ಥರ ಹತೋಟಿ ಮಾಡ್ಕೊಂಡು ಲಾಭ ಹೆಂಗೆ ತಗೋಬೇಕು, ಈ ಎಲ್ಲ ಒಂದು ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ಬೇಕು ಸರ್ ನನಗೆ.
ಆಯ್ತು, ನನ್ನ ಪರಿಚಯ ಹೇಳ್ತೀನಿ. ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ ತಾಂಬ, ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ. ನನ್ನ ಮೊಬೈಲ್ ನಂಬರ್ 9449610084. ಈಗ ನಿಂಬಿ ಬಗ್ಗೆ ನನಗೆ ಇರುವಂಥ ಮಾಹಿತಿ, ನಾನು 14 ವಯಸ್ಸಿನವರ್ಲಕ್ಕೆ ನಿಂಬಿ ಕೃಷಿನೇ ಮಾಡ್ಕೊತ ಬಂದವ ನಾನು.
ನಿಂಬೆ ಕೃಷಿ ರೀ.
ಹಾಂ, ಮೊದಲ 100 ಗಿಡ ಮಾಡಿದ್ದೀನಿ.
ಹಾಂ ಹಾಂ ಹಾಂ.
ಆ 100 ಗಿಡ ಮಾಡ್ಬೇಕಾದ್ರೆ ಒಂದೇ ಗಿಡದ ಕಾಯಿ ತಂದೀನಿ. ಒಂದೇ ಗಿಡದ ಕಾಯಿ ತಂದು ನಾನು ಅಗಿ ಮಾಡಿ, ಅದು ಒಂದು ಗಿಡದಲ್ಲೇನೆ ನಮ್ಮಲ್ಲಿ 100 ಗಿಡ ಹಚ್ಚಿ, ಇವಾಗ ಎಷ್ಟು ಅಗಿ ಮಾಡಿದ್ರು ಅದು ಒಂದೇ ಗಿಡದಲ್ಲೇನೆ ಮಾಡಿದ್ದೇ ಪ್ಲಾಟ್ ಐತಿ. ಒಂದು ಗಿಡದ ಹೋಗೋಣ ಈ ಕಾಯಿ ನೋಡಿದ್ರಿ ಅಂದ್ರೆ ನಮ್ಮ 1700 ಗಿಡನೂ ಒಂದೇ ಟೈಪ್ ಕಾಯಿ.
ಟೋಟಲ್ 17 ಗಿಡ ರೀ.
ಈ ಸದ್ದ 1700, ನೀವು ಈಗ ಒಮ್ಮೆ ಬಂದಾಗ 1400, ಇವಾಗ 1700.
ಓಹೋ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ 1700 ಗಿಡನೂ ಕಾಯಿ ಚಲೋ ಐತಿ.
ಹಾಂ ಹಾಂ.
ಮತ್ತು ಒಂದ್ ಗಿಡದ ಹೋಗಿ ಕಾಯಿ ನೋಡಿದ್ರಿ ಅಂದ್ರೆ 1700 ಗಿಡನೂ ಒಂದಕ್ಕೊಂದು ನೋಡಿದ್ರು 1700 ಗಿಡ ಕಾಯಿ ಒಂದೇ ನಮೂನಿ ಕಾಯಿ, ಸೇಮ್ ಸೈಜ.
ಸೇಮ್ ಸೈಜು ಸೇಮ್ ಎಲ್ಲ. ಹಾಂ.
ಒಂದ್ ಡಿಗ್ಗಿ ಹಾಕಿದ್ರಿ ಅಂದ್ರ ಒಂದೇ ಟೈಪ್ ಕಾಯಿ ಕಾಣಿಸ್ತದ.
ಹ್ಞೂ ಹ್ಞೂ.
ಆ ಒಂದು ಡಿಗ್ಗಿ ಒಳಗ ಒಂದ್ 100 ಚೀಲ ತುಂಬ್ತೀವಿ ನಾವು.
ಒಂದು ಡಿಗ್ಗಿ ಒಳಗೆ ರೀ.
ಹಾ, 100 ಚೀಲ ತುಂಬಿ ಒಯ್ದು ಹಿಂಗ ಮಾರ್ಕೆಟ್ದಾಗ ತೆಪ್ಪಿ ಹೊಡೆದಿವಿ ಅಂದ್ರೆ ಅದ್ರ ಒಂದ್ ಚೀಲ ಹರಿತಾನೆ. ಯಾವಾಗ ಒಂದ್ ಚೀಲ ಹರಿದ್ ನೋಡಿದ್ರೆ ಏನ್ ಮಾಲ್ ಇರ್ತದ, ಆ 100 ಚೀಲನಾಗೂ ಅದೇ ಟೈಪ್ ಮಾಲ್ ಇರ್ತೈತಿ.
ಹ್ಞೂ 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 ಹ್ಞೂ.
ಅದಕ್ಕ ತೋಳುವಂತ ವ್ಯಾಪಾರಿ ಮಂದಿ BCW mark ಬಂದದೆ ನೋಡತ್ತಿರ್ತಾರ.
BCW ಅಂದ್ರಿ
BCW Beerappa Chinnappa Vaggi ತೆಳಕಿಂದ ನಮ್ಮ ಮಾರ್ಕ್ ಹಾಕಿರ್ತೇವೆ ಅದ್ರ ಮೇಲೆ.
ಮಾರ್ಕ್ ರೀ. ಹಾಂ ಹಾಂ.
BCW ಅಂತ ಅದ್ರ ಮೇಲೆ ಹೆಸರು ಹಾಕಿರ್ತೀವಿ.
ಹಾಂ ಹಾಂ. ಹ್ಞೂ ಹ್ಞೂ
ಪ್ರತಿಯೊಬ್ಬರೆಲ್ಲ ಹಿಂಗ್ ತಿರುಗಾಡಿ ನೋಡ್ತಿರ್ತಾರೆ BCW ಎಲ್ಲ.
ಹ್ಞೂ
ಯಾಕಂದ್ರೆ ಯಾವುದೂ ಅದ್ರೊಳಗೆ ಮಿಕ್ಸ್ ಅದು ಮಾಡಲ್ಲ. ಎ ಕ್ವಾಲಿಟಿ ಅಂದ್ರೆ ಎ ಕ್ವಾಲಿಟಿನೇ, ಬಿ ಕ್ವಾಲಿಟಿ ಅಂದ್ರೆ ಬಿ ಕ್ವಾಲಿಟಿ ಅಂದ್ರೆ ಸಿ ಕ್ವಾಲಿಟಿ ಅಂದ್ರೆ ಸಿ, ಒಂದೇ ನಮೂನಿ ಕ್ವಾಲಿಟಿ ತಯಾರು ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಟ್ಟ ಏಕ್ ನಂಬರ್ ಕ್ವಾಲಿಟಿ ಒಳಗ ದೋ ನಂಬರ್ ಒಟ್ಟ ಹಾಕೋದಿಲ್ಲ.
ಹ್ಞೂ
ಓಸು ಚೀಲ ಸಿಗುದು ಒಂದೇ ಬೀಳ್ಬೇಕು, ಒಂದೇ ಚೀಲ ಸಿಗುದು ಅದೇ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಟೈಪ್ ಆಗಿ ವಿಶ್ವಾಸ ಗಳಿಸಿದೀವಿ ಮಾರ್ಕೆಟ್ದಾಗನು ವಿಶ್ವಾಸ. ಆಮೇಲೆ ಅಂಥದೇ ಕಾಯಿ ತೊಂದು ಬೀಜ ತಯಾರು ಮಾಡಿ ಅಗಿ ಹಾಕಿ ಎಲ್ಲಾರ್ಗಿ ಅಗಿ ಕುಡುದ್ರಿಂದ ಈಗ 30-35 ವರ್ಷ ಐತಿ ನಮ್ಮಲ್ಲಿ ಅಗಿ ಹಚ್ಚದವರೆಲ್ಲ ನಿಂಬೆಕಾಯಿ ಬೆಳಿಲಕತ್ತಾರ.
ಹ್ಞೂ ಅದೇ ಅದೇ ರೀ.
ಆ ಬೆಳೆದವ್ರೆಲ್ಲಾರು ಅಂತಾರ, ಮಂದಿವ್ಕ ನಮ್ಮ ಕೈ ಏನ್ ವ್ಯತ್ಯಾಸದ ಆ ರೈತರೇ ಹೇಳ್ತಾರ.
ಹ್ಞೂ
ಅದಕ್ಕಾಗಿ ಅಂಥದ್ ನೋಡಿ ನಾನು ಸುರುವಿಗೆ 300 ಅಗಿ ಮಾರಾಟ ಮಾಡ್ದವ ಇವತ್ತ ಒಂದು 3 ಲಕ್ಷ ಅಗಿ ಮಾರಾಟ ಮಾಡ್ತೀನಿ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ 3 ಲಕ್ಷ.
ಒಂದು ವರ್ಷಕ್ಕೆ 3 ಲಕ್ಷ ಅಗಿ ಮಾರಾಟ ಮಾಡ್ತೀನಿ.
ಓಹೋ. ಹ್ಞೂ
ಎಲ್ಲಿ ಇದರಿಂದನೇ ತಾನಾಗೆ ನಮ್ನ ಕೇಳ್ಕೊಂಡು ಹುಡ್ಕೊಂಡು ಬಂದು ಒಯ್ತಾರ.
ಹ್ಞೂ ಹ್ಞೂ ಹ್ಞೂ
ಮತ್ತ ಮಂದಿಕಿನ ರೂಪಾಯಿ 2 ರೂಪಾಯಿ ರೇಟ್ ಹೆಚ್ಚಿಗೆ ಇರ್ತೈತಿ, ಕ್ವಾಲಿಟಿ ಇರ್ತೈತಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಒಗ್ಗಿಯವ್ರಿಗೆ ತುಟ್ಟಿ ಭಾಳ ತೊಗೊಬ್ರು ಅನ್ಬೋದು, ಏ ಇಲ್ಲ ತುಟ್ಟಿ ಇರಲ್ದಾಗ ಕ್ವಾಲಿಟಿ ಅದ ನಾವು ಅವರಲ್ಲೇ ತೊಗೊಳೋಣಂತ ಬರ್ತಾರೆ.
ಹ್ಞೂ ಹ್ಞೂ ರೇಟ್ ಏನೇನು ಐತ್ರಿ?
ರೇಟ್ ನೋಡ್ರಿ, ಸಣ್ಣಗಿ 50 ರೂಪಾಯಿ ಐತಿ, 80 ರೂಪಾಯಿ ಐತಿ, 100 ರೂಪಾಯಿ ಐತಿ, 160 ರೂಪಾಯಿ ಐತಿ.
ಹ್ಞೂ ಹ್ಞೂ ಹ್ಞೂ
160 ರೂಪಾಯಿದ 3 kg ಬ್ಯಾಗ್ನಾಗ 2.5 ವರ್ಷನಾಗಿ ಕನಿಷ್ಠ 4 ಫೂಟ್ ಹೈಟ್ ಅದ ನೋಡ್ಬೋದು.
ಹ್ಞೂ ಎಸ್ ಸ್ನೇಹಿತರೆ, ಇದಿಷ್ಟು ಬೀರಪ್ಪ ವಗ್ಗಿಯವರು ತಮ್ಮ ಒಂದು ಸಾಮಾನ್ಯವಾಗಿ ಒಂದು ಪರಿಚಯವನ್ನು ಮಾಡಿಕೊಂಡ್ರು. ಸೊ ಯಾರಾದರೂ ನಿಮ್ಮ ಹಗಿ ಬೇಕಾತಂದರೆ ಹಗಿ ತೊಗೋಬೋದು ಇಲ್ಲೇ. ರೇಟ್ಗಳನ್ನು ಸಹಿತ ಅವ್ರು ಹೇಳ್ಬಿಟ್ರು. ಏನು ಡಿಸ್ಪ್ಲೇ ಮೇಲೆ ನಂಬರ್ ಕಾಣ್ತಿದೆಯಲ್ಲ, ಈ ನಂಬರಿಗೆ ಕಾಲ್ ಮಾಡ್ಬೋದು. ಇದ್ರ ಜೊತೆಗೆ ಈಗ ನಿಂಬೆ ಕೃಷಿಯನ್ನು ಯಾವ ಥರ ಮಾಡ್ಕೋಬೇಕು, ನಿಂಬೆ ಕೃಷಿಯಲ್ಲಿ ಬರ್ತಕ್ಕಂಥ ರೋಗಗಳು ಯಾವುವು, ಅದನ್ನು ನಾನು ಯಾವ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ರೋಗಗಳನ್ನು ಯಾವ ಥರ ಹತೋಟಿ ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಬರ್ರಿ, ಈಗ ನಿಮ್ಗೆ ನಿಂಬೆ ಗಿಡದ ರೋಗ ಬಗ್ಗೆ ತೋರಿಸ್ತೀನಿ, ಕಾಯಿ ಬಗ್ಗೆ ತೋರಿಸ್ತೀನಿ.
ಹಾಂ ರೀ. ಹಾಂ ರೀ. ಹಾಂ
ಒರಿಜಿನಲ್ ಕಾಗ್ಜಿ ನಿಂಬಿ ಯಾಕೆ ಕಾಗ್ಜಿ ನಿಂಬಿನೇ ಹಚ್ಚಬೇಕು ಅತಿವು ಅಂದ್ರ, ನೀವು ನೋಡ್ತಿದ್ರಿ ಅಂದ್ರೆ ನಮ್ಮಲ್ಲಿ ಕಾಗ್ಜಿ ನಿಂಬೆ ಐತಿ, ಬಾಲಾಜಿ ನಿಂಬೆ ಐತಿ, ಶಾಹಿ ಶರ್ಬತ್ತಿ ಐತಿ, ಎಲ್ಲಾ ಜಾತಿ ನಿಂಬೆ ಅವ.
ಹಾಂ ರೀ. ಹಾಂ ರೀ. ಹಾಂ ರೀ.
ಆದ್ರ ಅವು ಇಳುವರಿ ಇಲ್ಲ.
ಹ್ಞೂ
ಒಂದ್ ನಂಬರ್ ಇಳುವರಿ ಅಂದ್ರ ಕಾಗ್ಜಿ ನಿಂಬಿ. ಈ ಕಾಗ್ಜಿ ನಿಂಬಿಗೆ ಬರುವಂತ ಕಾಯಿ ಯಾವ್ದಕ್ಕೂ ಬರಲ್ಲ. ಇದು ನೋಡ್ರಿ ಕಾಯಿ ಹಂಗೈತಿ,
ಹಾಂ ರೀ.
ಒಂದು ಎಲ್ಲರ ಚುಕ್ಕಿ ಐತೆ ನೋಡ್ರಿ, ಟ್ಯೂಬ್ ಲೈಟ್ ನೋಡ್ರಂಗೈತಿ, ಟ್ಯೂಬ್ ಲೈಟ್ ಆಯ್ತು ನೋಡ್ಗ.
ಅದೇ ಅದೇ ರೀ.
ಇಟ್ಟು ಕಾಯಿ ಮತ್ ಗಿಡ ವಜ್ಜಾಗಟ್ ಕಾಯಿ ಐತಿ, ತೋರಿಸ್ತೀನಿ. ಮಂದೆಲ್ಲ ಗಿಡಕ್ಕೆ 1000 ಬರ್ತಾವ, 2000, 5000 ಅಂತಾರ.
ಹಾಂ ರೀ.
ನಮ್ ಗಿಡಕ್ಕೆ ನಾ 20,000 ಹೇಳ್ತೀನಿ ನಾನು ಕಾಯಿ.
ಒಂದು ಗಿಡಕ್ಕೆ ರೀ?
ಒಂದ್ ಗಿಡಕ್ಕೆ ಒಂದ್ ವರ್ಷಕ್ಕೆ 20,000.
ಒಂದು ವರ್ಷಕ್ಕೆ 20,000 ರೀ.
12 ತಿಂಗಳ ಹಿಂಗ ವಜ್ಜಿರಂಗಿ ಇರ್ತೈತಿ.
ಹಾಂ ಹಾಂ
ಯಾವಾಗೂ ನಮ್ ಗಿಡ ಖಾಲಿ ಆಗಿರಂಗಿಲ್ಲ. ಈಗ ನೋಡ್ರಿ, ಈ ಕಾಯಿ ಬಂದ್ ಕಾಯಿ ಎಲ್ಲ ಹೋಗುದಾಗ ಹಂಗೆ ಅದ್ರಿಂದ ಸಣ್ಣ ಕಾಯಿ ಚಾಲೂನೇ ಅದು.
ಹಾಂ ರೀ. ಹ್ಞೂ
ಏನ್ರಿ ಇದು ಆಗುದಾಗ ಅದು ಸಣ್ಣ ಕಾಯಿ ಚಾಲೂನೇ ಇರ್ತದ ಹಂಗೆ ಸಣ್ಣ ಕಾಯಿನೇ ಇದು ಆಗುದಾಗ ಈಗ ಹೂ ಚಾಲೂ ಐತಿ.
ಅದೇ ಅದೇ ರೀ. ಹ್ಞೂ ಸಣ್ಣ ಕಾಯಿ ಆಲ್ರೆಡಿ ಚಾಲೂ ಐತ್ರಿ.
ಮತ್ತ ಹೊಳ್ಳಿ ನಡೀರಿ, ನಾ ತೋರಿಸ್ತೀನಿ ನೋಡ್ರಿ.
ಹಾಂ
ಈಗ ನೀವು ನೋಡ್ತಿದ್ರಿ ಗಿಡಗಳು ಹೆಂಗ್ ಪೂರಾ ಮುರಿಯೋಂಗ್ ಬಾಗ್ಯಾವ.
ಹೌದು ಹೌದು.
ಇನ್ನ ಮುಂದೈತಿ ಎಲ್ಲ ಎಷ್ಟು ಬಾಗ್ಯಾವ ಎಷ್ಟು ಕಾಯಿ ಅದ ತೋರಿಸ್ತೀನಿ. ಅತ್ತ ನಡೀರಿ ನೀವು.
ಹ್ಞೂ ಬರ್ರಿ.
1700 ಗಿಡ ನೋಡಕತ್ರಿ ನೀವು ಬೇಕಾದಂಗ.
1700 ಗಿಡ ರೀ.
1700 ಗಿಡ ಐತಿ.
ಹಾಂ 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 ಹಾಂ
ಎಷ್ಟು ಮಂದಿ ದಿನ 20 ಮಂದಿ ಕಾಯಿ ಹರಿತಾರ, ಡೈಲಿ 50 ಚೀಲ ಹರಿತೀವು. ಎಲ್ಲಿ ಮುಕ್ಕಾಗಿಲ್ಲ, ಕಾಯಿ ಹರಿದದ್ದೇ ಗೊತ್ತಾಗಿಲ್ಲ.
ದಿನ 50 ಚೀಲ ರೀ?
ದಿನ 50 ಚೀಲ ಡೈಲಿ ಹರಿತೀವು.
ಹಾಂ
ಎಲ್ಲರಿ ಗಿಡ ಮುಕ್ಕಾಗ್ಯದ ನೋಡ್ರಿ. ಈಗ
ಅದೇ ಅದೇ ರೀ.
ಈಗ ಇದು ನಾನೀಗ ನಿಮ್ಮ ಕೇಳ್ಬೇಕಂದ್ರೆ, ಈಗ ಹೊಸ್ದಾಗಿ ನಿಂಬೆ ಕೃಷಿ ಮಾಡ್ಬೇಕನ್ನೋರಿಗೆ ನಿಮ್ದು ಒಂದು ಮಾಹಿತಿ ಏನ್ರಿ ಈಗ?
ನಮ್ಮ ಮಾಹಿತಿ ಏನಂದ್ರಿ, ಸುರುವಿಗೆ ನೀವು ನಿಂಬಿ ಮಾಡ್ತಿದ್ರೆ ಮೊದಲ ಅಗಿ ಸೆಲೆಕ್ಟ್ ಮಾಡ್ಬೇಕು, ಆಮ್ಯಾಲ ಹೊಲ ಸೆಲೆಕ್ಟ್ ಮಾಡ್ಬೇಕು.
ಹಾಂ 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 ಹಾಂ.
ಏನು ಸೈಜ್ ಹಚ್ಬೇಕನ್ನೋದು ಮೊದಲು ನಿಮ್ಮ ತಲೆಯೊಳಗೆ ತಗೋಬೇಕು. ಅವ್ರು ಏನು ಸೈಜ್ ಹಚ್ಚಾರ, ಅವರು ಎಂಥ ಗಿಡ ಹಚ್ಚಾರ, ಅವ್ರದ್ದು ಯಾಕೆ ಅಟ್ಟೆ ಇಳುವರಿ ಬರ್ತದ, ನಮ್ಮ ಮಂದಿ ಎಲ್ಲ ಯಾಕೆ ಇಷ್ಟು ಕಡಿಮೆ ಬರ್ತದ, ಇವ್ರದ್ದು ಯಾಕೆ ಹೆಚ್ಚಿಗೆ ಬರ್ತದ, ಅದನ್ನು ಮೊದಲು ವಿಚಾರ ಮಾಡಿಸ್ಕೋಬೇಕು. ಮಾಡಿ ಇಂಥದ್ದು ಒರಿಜಿನಲ್ ಕಾಗಜಿ ನಿಂಬಿ ಸಸಿ ತಗೋಬೇಕು.
ಹ್ಞೂ.
ಆಮೇಲೆ 20 by 20 ಗಿಡ ಹಚ್ಬೇಕು.
20 by 20 ರೀ. ಹಾಂ ಹಾಂ ಹಾಂ.
ಮತ್ತು ಯಾವಾಗಲೂ ನೀರು ನಿಂದ್ರುವಂಥ ಹೊಲಕ್ಕೆ ಹಚ್ಚಬಾರ್ದು,
ನೀರು ನಿಂದ್ರಂತೂ ಹೊಲಕ್ಕೆ ಹಚ್ಚಬಾರ್ದು ರೀ.
ಸವಳ ಜವಳ ಇರಬಾರ್ದು.
ಹಾಂ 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 ಹಾಂ.
ಮಳಿ ಬೇಕಾದಟ್ಟು ಬರಲಿ, ಮಳಿ ಕಟ್ಟಾಗನ ನೀರು ಅವು ಹೋಗಿ ಬಿಡ್ಬೇಕು.
ಹಾಂ ರೀ. ಅಂದ್ರೆ ಕೆಳಗೆ ಡೌನಾಗಿ ಹೋಗ್ಬೇಕು.
ಹೊಲ್ದಾಗ ನೀರು ಕೆಳಗ ಡೌನಲ್ದಾಗ ಹೋಗ್ಬೇಕು ನೀರ ಬೇಕಾದಟ್ಟು.
ಹಾಂ ಹಾಂ ಹಾಂ.
ನಮ್ಮದು ಈ ವರ್ಷ 3 ತಿಂಗಳದ್ರೆ ಏಕಟೆ ಮಳಿ ಐತೈತಿ, ಹೊಲ್ದಾಗ ಹೈಲಾಕ್ ಬರ್ತಿದ್ಲ. ಅಂತ ಹೊಲ್ದಾಗ ಎಲ್ಲಿ ಒಂದಿನನೂ ಕಾಯಿ ಬಿಟ್ಟಿಲ್ಲ. ಕಂಪಲ್ಸರಿ ಕಾಯಿ ಎರಿತೇವು, ಹಂಗೆ ಹೂ ಬಿಡಂಗೆ ಬಿಟ್ಟದೆ, ಕಾಯಿ ಆಗಂಗೆ ಆಗ್ಯದೆ. ಈಗ ಇಟ್ಟು ಕಾಯಿ ಏಕಟೆ ಐತಿ ನೋಡ್ರಿ, ನೀವು ಬೇಕಾದಂಗ ನೋಡ್ರಿ.
ಹೌದು ಹೌದು ರೀ. ಹ್ಞೂ.
ಇನ್ನ ಈ ಕಡೆ ಮುಂದೆ ತೋರಿಸ್ತೀನಿ ಬರ್ರಿ ನೀವು, ಕಾಯಿ ಹೆಂಗೈತಿ.
ಈಗ ಕೆಲವೊಬ್ರು ಈ ಜೇಡಿ ಮಣ್ಣಿಗೆ ಬರಲ್ಲ ಅಂತಾರ್ರಿ, ಈ ಕಪ್ಪು ಮಣ್ಣಿಗೆ ಬರಲ್ಲ ಅಂತಾರ್ರಿ.
ಭಾಳ ಚಲೋ ಬರ್ತೈತಿ.
ಹಾಂ ರೀ.
ಕಪ್ಪು ಮಣ್ಣಿಗೆ ನಮ್ಮ ಮಡ್ಡಿ ಮಣ್ಣಿನಕಿನ್ನ ಚಲೋ ಬರ್ತೈತಿ.
ಹಾಂ ರೀ. ಮಡ್ಡಿ ಮಣ್ಣಿಗಿನ ಚಲೋ ಬರ್ತದೆ.
ಸ್ವಲ್ಪ ನಿಧಾನ ಬರ್ತೈತಿ, ಸ್ವಲ್ಪ ನಿಧಾನ ಬರ್ತದ.
ಹಾಂ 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 ಹಾಂ. ಹಾಂ ರೀ.
ಈಗ ನಮ್ಮ ಇವು 2 ವರ್ಷಕ್ಕೆ ಕಾಯಿ ಅದು ತಿಳಿರಿ, ಇದು 2 ವರ್ಷಕ್ಕೆ ಕಾಯಿ ಚಾಲು ಆತ ನಮ್ ಗಿಡ.
2 ವರ್ಷದ ಕಾಯಿ ರೀ. ಹಾಂ ಹಾಂ. 2 ವರ್ಷಕ್ಕೆ ಸ್ಟಾರ್ಟ್ ಆಗತ್ತೆ ರೀ.
ಹೌದ್ರಿ, ಅದು ಕಪ್ಪು ಮಣ್ಣಿಗೆ 4 ವರ್ಷಕ್ಕೆ ಚಾಲು ಆತ.
ಹಾಂ ಹಾಂ ಹಾಂ.
ನಿಧಾನವಾಗಿ ಬೆಳೀತದ, ಬಹಳ ಶಕ್ತಿವಂತಾಗಿ ಬೆಳೀತದ ಗಿಡ.
ಅದ ರೀ.
ನಮ್ ಗಿಡ ಇವು 40 ವರ್ಷಕ್ಕೆ ಹಾಳಾದ್ರ ಅವು ಕಪ್ಪು ಮಣ್ಣನ್ನು 50 ವರ್ಷಕ್ಕೆ ಹಾಳಾತ. ಬಾಳ್ಕಿ ಭಾಳ ಬರ್ತೈತ್ರಿ, ಆಯುಷ್ಯ ಹೆಚ್ಚೈತಿ. ಅದಕ್ಕೆ ಮಂದಿಗೆ ಏನಾಗೈತಿ, ಹೆಂಗ್ ಬೆಳಿಬೇಕು, ಅದಕ್ಕೆ ಏನ್ ನೀರ್ ಬಿಡ್ಬೇಕು ಅನ್ನೋದು ಮಾಹಿತಿ ಇಲ್ಲ.
ಹ್ಞೂ ಹ್ಞೂ.
ಆ ಮಾಹಿತಿ ಇಲ್ಲದಕ್ಕೆ ಏನ್ ಮಾಡ್ತಾರ, ನಾವು ನಿಂಬೆ ಹಚ್ದೇವ್ ಅಂತೇಳಿ ದಿನ ಹೋಗಿಸಿ ಬಿಡ್ತಾರ ನೀರ್.
ಹಾಂ ಹಾಂ.
ದಿನಾ ನೀರ್ ಹೋಗ್ಸೋದಂದ್ರ ಅದು ಕಡ್ಡಿ ಗರ್ಭೆ ಕಟ್ಟಂಗಿಲ್ಲ, ಅದಕ್ಕೆ ಕಾಯಿ ಆಗಂಗಿಲ್ಲ.
ಅದ ರೀ.
ಅದಕ್ಕೆ ಹದವರ್ತು ಈಗ ನಾವ್ ಹೆಂಗ ಎಷ್ಟು ಟೈಮ್ಗೆ ಹಸಿವು ಆಗ್ತದ, ಹಸಿವು ಆಗನ ಹೆಂಗ್ ಉಣ್ತೇವು, ಹಂಗ ಅದಕ್ಕೂ ನೀರಿಗೆ ಬರೋಣ ನೀರ್ ಬಿಡ್ಬೇಕು.
ಅದೇ ಅದೇ ರೀ.
ಅದು ಭಾಳ ಮಂದಿ ನೋಡಂಗಿಲ್ಲ, ಎಲ್ಲೇ ಕೂತು ಎಲ್ಲೇ ಒಕ್ಕಲ್ತನ ಮಾಡ್ತಾರ, ಹಂಗ ಇರಂಗಿಲ್ಲ ಅದು.
ಹಾಂ. ಹೌದು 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 ರೀ.
ನಾವು ಒಕ್ಕಲ್ತನ ನೋಡ್ಬೇಕಾದ್ರೆ ನಿಂಬೆ ಗಿಡ ಸುತ್ತೆಲ್ಲ ಆಯ್ತು, ನಿಂಬೆ ಗಿಡ ನಮ್ ಜೋಡಿ ಮಾತಾಡ್ತಿರ್ಬೇಕು.
ಹ್ಞೂ.
ನಾನ್ ನೀರಿಗೆ ಬಂದೀನಿ, ನನಗೆ ಇದಕ್ಕೆ ಇಂಥದ್ ಕಮ್ಮಿ ಬೀಳಕತ್ತದ. ನಾವು ನೋಡ್ರಿ ಅದಕ್ಕೆ ಪ್ಯೂರ್ ತಿಪ್ಪಿ ಗೊಬ್ಬರ ಹಾಕ್ತಿವಿ.
ಪ್ಯೂರ್ ತಿಪ್ಪೆ ಗೊಬ್ಬರ ರೀ.
30 ದನ ಸಾಕಿನಿ ಮನ್ಯಾಗ, ದನ ತೋರಿಸ್ತೀನಿ ನಿಮ್ಗೆ.
ಹಾಂ ರೀ.
30 ದನ ಸಾಕಿನಿ, ಅದ್ರದ್ದು ಎಲ್ಲ ಗೋಮೂತ್ರ ಸಿಂಪಡಣೆ ಮಾಡ್ತೀವಿ, ಗೋಮೂತ್ರ ಕಲೆಕ್ಟ್ ಮಾಡ್ತೀವಿ, ಎಲ್ಲ ಹಿಡಿದು ಬ್ಯಾಗಲ್ ತುಂಬಿ ಮಾಡಿ ಜೀವಾಮೃತ ಮಾಡ್ತೀವಿ.
ಹ್ಞೂ. ಹಾಂ ರೀ. ಜೀವಾಮೃತ ರೀ.
ಪ್ರತಿಯೊಂದು ನಿಂಬೆ ಗಿಡಕ್ಕೆ 5 ಲೀಟ್ರ, 3 ತಿಂಗಳಿಗೊಮ್ಮೆ 5 ಲೀಟರ್ ಜೀವಾಮೃತ ಹಾಕ್ತಿವಿ. ಆಮೇಲೆ ತಿಂಗಳಿಗೊಂದು ಸಾರಿ ಮ್ಯಾಲ ಪೂರಾ 20 ಲೀಟರ್ ನೀರಿಗೆ 1 ಲೀಟರ್ ಗೋಮೂತ್ರ ಹಾಕಿ ಸಿಂಪಡಣೆ ಮಾಡ್ತೀವಿ.
ಪೂರ್ತಿ ಸಾವಯವ ರೀ.
ಹೌದ್ರಿ, ಅದು ಜೀವಾಮೃತ ಹಾಕೋದ್ರಿಂದ ನೈಟ್ರೋಜನ್ ಏನ್ ಇದಕ್ಕೆ ಬೇಕಾಗಿರ್ತಲ್ಲ, ಆ ಜೀವಾಮೃತ ಹಾಕಿದ್ರೆ ಅದ್ರೊಳಗೆ ಅದು ಇರ್ತದೆ, ವೀರ್ಯದಾಂಶ ಅದೇ ಇರ್ತದ.
ಹಾಂ ಹಾಂ. ಹೌದ್ರಿ. ಹಾಂ ಹಾಂ ಹಾಂ.
ಅದ್ರದಿಂದ ಗಿಡಕ್ಕೆ ಏನು ಪರಿಣಾಮ ಆಗಂಗಿಲ್ಲ.
ಈಗ ಇನ್ನೊಂದು ಸಾಮಾನ್ಯ ಪ್ರಶ್ನೆ ರೀ, ನಾನು ಕಾಗಜಿ ನಿಂಬುನ ಯಾಕೆ ಆಯ್ಕೆ ಮಾಡ್ಕೋಬೋದ್ರಿ?
ಹಾ
ಈಗ ಬೇರೆ ಬೇರೆ ಎಲ್ಲ ವೆರೈಟಿ ಗಿಡಗಳು ಅದಾವ್ರಿ, ನಿಂಬು ಗಿಡಗಳು ಅದಾವ್ರಿ.
ಹಾ ಹೌದು.
ಈ ಕಾಗಜಿ ನಿಂಬುನ ಯಾಕೆ ಆಯ್ಕೆ ಮಾಡ್ಕೋಬೇಕ್ರಿ?
ನಮಗೆ ಇಳುವರಿ ಹೆಚ್ಚಬೇಕಂದ್ರ ಅತಿ ಸೂಕ್ಷ್ಮ ಚಲೋ ಕಾಯಿ, ಎಕ್ದಮ್ ಶೈನಿಂಗ್, ಮಾರ್ಕೆಟ್ದಾಗೆ ನಂಬರ್ 1 ಕಾಯಿ ಅಂದ್ರೆ ಕಾಗಜಿ ನಿಂಬಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತ ಕಾಗಜಿ ನಿಂಬಿ ಡ್ಯಾಮೇಜ್ ಆಗಂಗಿಲ್ಲ.
ಹಾಂ.
ಒಂದ್ ಕಾಯಿ ಕಟ್ ಮಾಡಿ ನೀವು ಎಲ್ಲರಿ ಗಾಡಿ ಮೇಲೆ ಮಣಿ ಮೇಲೆ ಎಲ್ಲರ ಇಟ್ಟು ಬಿಡ್ರಿ, ಒಂದ್ ತಿಂಗಳ ಮಟ್ಟ ಹಂಗೆ ಇರ್ತೈತಿ.
ಒಂದು ತಿಂಗಳು ಮಟ ರೀ.
ಒಂದ್ ತಿಂಗಳ ಮಟ್ಟ ಹಂಗೆ ಇರ್ತದ.
ಹಾಂ ರೀ.
ತಿಂಗಳಾಗನ ಅಲ್ಲೇ ಒಣಗಿ ಹಂಗೆ ಒಣಗಿ ಇದು ಆಗ್ತದ, ಹೊರತಾಗಿ ಹೋಲ್ ಬಿದ್ದು ಡ್ಯಾಮೇಜ್ ಆಗಂಗಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ
ಉಳ್ದ ನಿಂಬಿ ಇಡ್ರಿ, ಒಣ ತೂತ್ ಬೀಳ್ತದ, ಅದ್ರಾಗ ತೂತ್ ಬಿದ್ದು ಕೆಡ್ತೈತಿ ಅದು.
ಹ್ಞೂ.
ಇದು ಕೆಡಂಗಿಲ್ಲ, ಇದು ಅಲ್ಲೇ ಅಂಟಿಸ್ಕೊತೈತಿ. ಅದ್ರದಿಂದ ಎಕ್ಸ್ಪೋರ್ಟ್ ಮಾಲ್ ಇದು. ಬರ್ರಿ ಈ ಕಡೆ ತೋರಿಸ್ತೀನಿ ನಿಮ್ಗೆ ನೋಡಕ.
ಹಾಂ. ಈಗ ನಾನು ಗಿಡಗಳನ್ನ ತಗೊಂಡು ಹೋಗಿ ಆದ್ಮೇಲೆ ನಾವು ಹೊಲ್ದಾಗ ಯಾವ ಥರ ಅದನ್ನ ನಿರ್ವಹಣೆ ಮಾಡ್ಕೋಬೇಕ್ರಿ? ಅದನ್ನ ಪರಿಹಾರಗಳನ್ನ ಏನ್ ಮಾಡ್ಕೋಬೇಕ್ರಿ?
ನೋಡ್ರಿ
ಅದ ರೀ.
ಈಗ ನಿರ್ವಹಣೆ ಅಂದ್ರಿ,
ಹಾಂ ರೀ.
ಈಗ ನಿಂಬೆ ಗಿಡ ಮೊದಲು ಹಚ್ಬೇಕಾದ್ರೆ ಹೇಳಿದ್ನಲ್ಲ, 20 by 20 line out ಹಾಕ್ಬೇಕು.
ಹಾಂ ರೀ.
20 by 20 line out ಹಾಕಿ ಅದು 1 ಫೂಟ್ ರೌಂಡ 1 ಫೂಟ್ ಆಳ ಕುಣಿ ತೆಗಿಬೇಕು.
ಹಾಂ ರೀ. ಹ್ಞೂ
ಕುಣಿ ತೆಗೆದು ಅದು ನಾವು ಏನು ಭೂಮಿಯೊಳಗೆ ಅಗಿ ತಯಾರು ಮಾಡಿಲ್ಲ, ಅದಕ್ಕಿಂತ 2 ಇಂಚ ಜಾಸ್ತಿ ಮುಚ್ಚಬೇಕು.
ಹ್ಞೂ ಹ್ಞೂ ಹ್ಞೂ.
ಮಿತವಾಗಿ ನೀರು ಕೊಡ್ಬೇಕು, ಎಷ್ಟು ಬೇಕು ಅಷ್ಟೇ ನೀರು ಕೊಡ್ಬೇಕು.
ಮಿತವಾಗಿ ರೀ.
ನೀವು ಬೇಕಾದದ್ದು ಬೇಡಾದದ್ದು ನಿಮ್ಗೆ ಗೊತ್ತಿಲ್ಲದೆ ನೀರು ಕೊಟ್ರಿ ಅಂದ್ರೆ ಅವರು ಕಾಯಿ ಆಗ್ತಾವ, ನಮ್ಮ ಆಗಲ್ಲ ಅಂತ ನೀವು ಅವಾಗ ಅನ್ಕೋಬಹುದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಯಾವಾಗಲೂ ನಿಂಬಿಗಳ ಮೇಲೆ ನಿಮ್ ನಿಗಾ ಇರ್ಬೇಕು. ನೋಡ್ರಿ ಈಗ ಇದು ಇಟ್ಟಿಟ್ಟು ಕಾಯಿದ್ ಗೊಂಚಲು ಯಾರಲ್ಲಾರ ಐತಿ ನೋಡ್ರಿ ಈಗ, ಇದು ನೋಡ್ರಿ ಈಗ ಏಸಿಸ್ ಕಾಯಿ ಹೋಗುವಂತ ಯಾವ್ದಾರ ಕಾಯಿಗೆ ಒಂದು ಕಲಿ ಐತೆ ನೋಡ್ರಿ.
ಹೌದು ಅದ ರೀ. ಅದ ಅದ ರೀ. ಹ್ಞೂ.
ಈಗ ಒಟ್ಟು ಇಡೀ ಗಿಡಕ್ಕೆ ನೋಡ್ರಿ ನೀವು.
ಹೌದೌದು.
ಮತ್ತ ಇವ್ರದಕ್ಕೆ ಯಾಕೆ ಹಿಂಗ್ ಬರ್ತದ, ನಮ್ಮದಕ್ಕೆ ಹಂಗೆ ಹಿಂಗ್ ಬರಲ್ಲ, ನಾವೇನ್ ಹೇಳುಣ್ರಿ?
ಹ್ಞೂ.
ನಾವು ಮಾಡೋ ಪದ್ಧತಿ ಮುಚ್ಚಿಡ್ಲಾರ್ದ ಹೇಳ್ತೀವಿ ನಾವು, ಇಂಥದ್ ಮಾಡ್ರಿ ನಿಮ್ಗೂ ಹಿಂಗ್ ಬರ್ತದ ಅಂತೇಳಿ.
ಅದೇ ಅದೇ ರೀ.
ಆ ಅನ್ನೋರು ಬಾಳ್ ಮಂದ್ಯಾರ, ಸುಳ್ಳು ಹೇಳ್ತಾನ ಅನ್ನೋರು ಬಾಳ್ ಮಂದ್ಯಾರ. ಸುಳ್ಳಿಂದ ನನಗೆ ಹರ್ಕತ್ತಿಲ್ಲ, ಸುಳ್ಳಿಂದ ನನಗೇನು ಕೊಳಮಿಲ್ಲ.
ಹಾಂ ರೀ.
ಒಬ್ಬ ರೈತ ಮಾಡ್ದವ ಹಿಂದುಳಿಬಾರ್ದು, ಅವನು ನಾನು ಇಕ್ಕೋಲ್ ಬರ್ಬೇಕು, ಅವನು ಈ ಟೈಪ್ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾ ಈ ಟೈಪ್ ಹೇಳಕತ್ತೀನಿ, ತೋರ್ಸಕತ್ತೀನಿ.
ಹ್ಞೂ. ಅದೇ ರೀ.
ನನಗೇನು ಇದ್ರಾಗ ಹೇಳಿ ನಾ ಏನ್ ಇದ್ರ ಮ್ಯಾಲ ಮಾರಾಟ ಮಾಡ್ಲಕ್ ಹೊಂಟಿಲ್ಲ ನಾನು.
ಹಾಂ.
ನಮ್ ತೋಟದಾಗ ನನಗ್ ಸ್ವಂತಕ್ಕೆ ಬರುವಂತ ಲಾಭ ನಿಮ್ಗೆ ಹೇಳಕತ್ತೀನಿ ನಾ ಇದ್ರೊಳಗೆ.
ಅದ ಅದ ರೀ.
ಏನ್ರಿ, ಯಾಕಂದ್ರೆ ರೈತರು ಒಬ್ರಲ್ಲಿ ಒಬ್ರು ಬಿಚ್ಚಿ ಹೇಳುವಂತ ಮನಸ್ಸು ಬಹಳ ಮಂದಿಗಿಲ್ಲ.
ಹೌದು ರೀ.
ಅಂತದ್ರೊಳಗೆ ನಾನು ಎಲ್ಲರಿಗೂ ಹೇಳಕತ್ತೀನಿ, ಹಿಂಗೆ ಮಾಡಿ ಹಿಂಗೆ. 1,000 ಮಂದಿ ರೈತರು ಅದಾರ, ನಾನು ಸಲಹೆ ತಗೊಂಡ್ ಹೋಗಿ ನಮ್ಗೆ ಇವತ್ತು ನೆನ್ಸವ್ರು.
ಹೌದು ಹೌದು ರೀ.
ಏನ್ರಿ
ಬರ್ರಿ. ಹಾಂ.
ನೋಡ್ರಿ, ಯಾ ಗಿಡಕ್ಕೆ ಇಲ್ಲ ಅಂತೀರಿ ಹೇಳ್ರಿ ನೀವು ನಿಂಬೆ ಹಣ್ಣು.
ಹೌದೌದು, ಎಲ್ಲ ಗಿಡಕ್ಕೆ ಅದಾವೆ ರೀ.
ನೋಡ್ರಿ ಈಗ ಗಿಡಗಳು ಪೂರಾ ಮುರಿಯುವಂಗಾಗೈತಿ ಕಾಯಿ. ಇನ್ನ ಇತ್ತಾದ್ ನೋಡ್ರಿ ಈಚೆಗಡೆ.
ಅದೇ ಅದೇ. ಹ್ಞೂ, ಈ ಕಡೆ ಎಲ್ಲ ಇನ್ನೂ ಜಾಸ್ತಿನೇ ಅದಾವೆ ರೀ ಇನ್ನ.
ಈಗ ನೋಡ್ರಿ, ಏನ್ ಕಾಯಿ ಅಂತೀರಿ ಏನಂತೀರಿ ಇದಕ್ಕ?
ಹೌದು ಹೌದು ರೀ.
ಮಂದಿ ಒಂದ್ 20,000 ಕಾಯಿ ಮಾಡ್ತಾರ, ಬಾಬಾ ಬಾ 20,000 ಅಂತಾರೆ. ಏನು ಇದು ಒಂದೇ ಗಿಡಕ್ಕೆ ಇವಾಗೆ ನೋಡ್ರಿ ಎಷ್ಟು ಸಾವಿರ ಅದು ಹೇಳತ್ತೇಳ್ರಿ ಅವ್ರಿಗೆ, ನೋಡ್ದವ್ರಿಗೆ ಹೇಳತ್ತೇಳಿ ಎಷ್ಟು ಕಾಯಿ ಆಗ್ತದ ಅನ್ನೋದು.
ಹೌದು ಹೌದ್ರಿ. <laughs>
ಈ ಗಿಡ ನೋಡ್ರಿ,
ಈಗ ನಾನು ಇದನ್ನ ತಗೊಂಡು ಹೋದ್ಮೇಲೆ ಅಂತರ ನೀವು 20 ಬೈ 20 ಹೇಳಿದ್ರಿ. ಒಂದ್ ಎಕರೆಗೆ ಎಷ್ಟು ಗಿಡಗಳು ಕೂರ್ತಾವ್ರಿ?
115 ರೀ, 115 ಗಿಡ ಹಚ್ಬೇಕು.
115 ಕೂರ್ತಾವ್ರಿ. ಹಾ ರೀ.
ಹಚ್ಚುವಳಗ ಪ್ರತಿ 100 ಗಿಡಕ್ಕ ಮಿನಿಮಮ್ 2 ಗಿಡ ಕಂಚಿ ಗಿಡ ಹಚ್ಬೇಕು.
ಕಂಚಿ ಗಿಡ ರೀ.
ಆ ಗಂಡು ಗಿಡ, ಆ ಗಂಡು ಗಿಡ ಹಚ್ಚೋದ್ರಿಂದ ನಿಂಬೆ ಇಳುವರಿ ಹಿಂಗಾಗ್ತದ.
ಹಾ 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 ಹಾ.
ನಮ್ಮ ಪ್ರತಿಯೊಂದು 100 ಗಿಡಕ್ಕೆ ಒಂದು ಕಂಚಿ ಗಿಡ ಅದಾವ, ಅದ್ರದಿಂದ ಇಳುವರಿ ಜಾಸ್ತಿ ಆಗ್ತದ ನಮ್ಮ ಮನಸ್ಸಿಗೆ.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ.
ನೋಡ್ರಿ ಈಗ ನಿಂಬಿಕಾಯಿ ನೋಡ್ರಿ ನೀವು ಗಿಡಗಳಿಗೆ ಹೆಂಗೈತಿ ನೋಡ್ರಿ, ಯಾವ ಗಿಡ ನೋಡ್ತೀರಿ ನೋಡ್ರಿ ನೀವು.
ಹೌದೌದು. ಹೌದೌದ್ರಿ.
ಈ ಸದ್ಯ ಇವತ್ತು ಹರಿದ್ರೆ 10 ಡಾಗ್ ಹೊಣ್ತಾವ ಒಂದ್ ಚೀಲಿಗೆ, 10 ಚೀಲ ಹೊಣ್ತಾವ.
10 ಡಾಗ್ ಉಣ್ತಾವ್ರಿ, 10 ಚೀಲ ರೀ.
ಒಂದ್ ಗಿಡ ಯಾವಾಗ ಹರಿತೀರಿ ಹೇಳಿ, 10 ಚೀಲ ಕಾಯಿ ಹೊಣ್ತಾವ.
ಹಾ ಹಾ ಹಾ. ಒಂದು ಡಾಗ್ ಅಂದ್ರೆ ಏನ್ರಿ ಇದು?
45 ಕೆಜಿ ಇದು ಒಂದ್ ಚೀಲ ರೀ.
45 ಚೀಲ ಇದಕ್ಕೆ ರೀ, ಕೆಜಿದ್ರಿ.
ಹಾ, 45 ಕೆಜಿ ಇದು ನೋಡ್ರಿ.
ಹಾ ಹಾ ಹಾ. ಹ್ಮ್.
ಹಣ್ಣಕಾಯಿ ಐತಿ, ಹಸಿಕಾಯಿ ಐತಿ, ಈಗ ಮಿಡಿಕಾಯಿ ಐತಿ.
ಅದ ರೀ. ಮಿಡಿಕಾಯಿನ ಐತ್ರಿ ಈಗ.
ಇವೆಲ್ಲ ಮಿಡಿನೇ ಇದು, ಇದೆಲ್ಲ ಮಿಡಿ, ಅದೆಲ್ಲ ಬಂದದ ಕಾಯಿ.
ಹಾ. ಹೌದ್ರಿ. ಹ್ಮ್ ಹ್ಮ್ ಹ್ಮ್.
ಮತ್ತ ಈ ನಮ್ನಿ ದಗ ಗಿಡ ಯಾವಾಗ ಖಾಲಿ ಆಗ್ಬೇಕದು, ಮತ್ತೀಗ ಹೂ ಚಾಲು ಆಗೈತಿ ಹೊಳ್ಳಿ.
ಅದೇ ಅದೇ ರೀ. ಹ್ಮ್. ಈಗ ನಿಂಬು ಕೃಷಿಯಲ್ಲಿ ಬರ್ತಕ್ಕಂಥ ರೋಗಗಳು ಯಾವ್ರಿ? ರೋಗಗಳನ್ನ ನಾ ಹೆಂಗ್ ಮಾಡೋದು?
ಇದಕ್ಕೆ ರೋಗ ಬರುವುದೇ ಚಿಕ್ಕಿ ರೋಗ ಬರ್ತೈತಿ.
ಹಾ ರೀ.
ಚಿಕ್ಕಿ ರೋಗ ಬಿಟ್ರೆ ಬೇರೆ ರೋಗ ಯಾವ್ದು ಬರಲ್ಲ.
ಹಾ ಹಾ ಹಾ.
ಚಿಕ್ಕಿ ರೋಗ ಹತೋಟಿ ಮಾಡ್ಬೇಕಂದ್ರೆ ನೀರ್ ನಿರ್ವಹಣೆ, ನೀರ ನೋಡ್ರಿ ನೋಡ್ರಿ ಇಷ್ಟೊಂದು ಕಾಯಿ ಗಿಡಗಳಿಗೆ ಈ ನಮ್ನಿ ಕಾಯಿ ಆಗ್ತದಂದ್ರ ಮತ್ತೇನು ಇದಕ್ಕಿನ ಇನ್ನ ಎಂತ ಕರೆ ಹೇಳೋದಿನ್ನ ನೋಡ್ರಿ.
ಹಾ ಹಾ ಹಾ. ಹ್ಮ್. ಹೌದ್ ಹೌದ್ರಿ.
ಈಗ ಬರ್ರಿ ಇಲ್ಲಿ,
ಇದು ಚುಕ್ಕೆ ರೋಗನ ಯಾವ ತರ ನಾನು ಇದನ್ ಮಾಡ್ಕೋಬೇಕ್ರಿ, ಕಂಟ್ರೋಲ್ ಮಾಡ್ಕೋಬೇಕ್ರಿ?
ಚಿಕ್ಕಿ ರೋಗ ನೀರಿನೊಳಗೆ, ನೀರ ಮಿತವಾಗಿ ನೀರ್ ಕೊಟ್ರೆ ಚಿಕ್ಕಿ ರೋಗ ಒಟ್ಟು ಬರಂಗಿಲ್ಲ ಏನ್ರಿ.
ಹಾ ರೀ. ಹಾ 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 ಹಾ.
ನೋಡ್ರಿ
ಹೌದ್ರಿ.
ನಿಂಬಿಕಾಯಿ ಈ ನಮೂನಿ ಗಿಡ ಮಣದೈತಿ, ಮತ್ತಿನ್ನ ಎಷ್ಟಾಗ್ಬೇಕು ಅದಕ್ಕೆ?
ಹಾ.
ತನ್ನ ಕೋತ್ ಮೀರೇ ಐತ್ರಿ, ತನಗ ಗಿಡಕ್ಕ ಹೊರ್ಲಾಕ ಆಗುವಲ್ದು.
ಅದೇ ಅದೇ ರೀ. ಅದೇ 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 ರೀ. ಹಾ.
ಪ್ರತಿಯೊಂದ್ ಗಿಡಕ್ಕೆ ಹಂಗೆ ರೀ. ಆ ಗಿಡ ನೋಡ್ತೀವಿ ನೋಡ್ರಿ, ಈಗ ಈ ಕಡೆ ನೋಡ್ಬರ್ರಿ ಗಿಡ, ಅಲ್ಲಿ ಗಿಡ ನೋಡ್ರಿ ಎಳ್ಕೊಂಡ್ ಇಲ್ಲಿಗೆ ಬಂದೈತಿ.
ಹಾ ಹೌದ್ರಿ.
ಇಲ್ಲಿ ಸ್ವಲ್ಪ ಸನಿ ತೊಗೊಂಬರ್ರಿ, ನಿಮ್ಗೆ ತೋರಿಸ್ತೀನಿ. ಹೊಟ್ಟಿ ಒಳಗೆ ಹಿಂಗ್ ಕಾಯಿ ಇರ್ತೈತಿ ನೋಡ್ರಿ.
ಹಾ.
ಇದು ಪೂರಾ ಗಿಡದ ಹೊಟ್ಟಿ ಒಳಗೆ ಈ ನಮ್ನಿ ಕಾಯಿ ಅದು ಒಟ್ಟು ಜೋತ್ ಬಿದ್ದ ಕಾಯಿನೇ ಒಂದೊಂದು ಕೊಲ್ಲೆ ಪೂರಾ ನೆಲಕ್ಕೆ ಹತ್ತಾಕತ್ತಾವ.
ಅದೇ ಅದೇ ರೀ. ಹ್ಮ್. ಹ್ಮ್ ಹ್ಮ್.
ಮತ್ತ ಅದು ಎಷ್ಟ ಹಿಡಿಬೇಕು ಬಾಳ ಇಷ್ಟು 20,000 ಕಾಯಿ ಏನು ಭಾಳ ದೊಡ್ಡದಲ್ಲ ಅದು.
ಅದೇ ಅದೇ. ಹೌದ್ ಹೌದ್ರಿ.
ಏನ್ರಿ ಮಂದಿಗೆ ಆಗ್ಯದ ವಿಚಿತ್ರ, 20,000 ಕಾಯಿ ಹೆಂಗ್ ಬರ್ತಾವ ಅಂತೇಳಿ.
ಒಂದು ಅದೇ ಅದೇ ರೀ. ಈಗ ನನ್ನ ಕೇಳೋಣ.
ಮತ್ತ ಬಹಳ ಮಂದಿ ಫೇಲ್ ಆಗ್ಯಾರಿ ನಮ್ಮೂರಾಗೆ.
ಹಾ ರೀ. ಹಾ ರೀ.
ನಾವು ನಿಂಬಿಡ ಹಚ್ಚಿವಿ, ನಮ್ಮ ವಯಸ್ಸಾರು ಬರಲ್ಲ, 20,000 ಏನ್ ಬರ್ತಾವ ಸುಳ್ಳು ಹೇಳ್ತಾನತ್ತಾರ. ನಾ ಏನ್ ಮಾಡೀನಿ ಅನ್ನೋದು ಅವ್ರು ಬಂದ್ ನೋಡೇ ಇಲ್ಲ.
ಹಾ. ಹೌದ್ ಹೌದ್ರಿ.
ನೋಡ್ಲಾರ್ದೆ ಮಾತಾಡೋರು ಬಹಳ ಮಂದಿ ಆಗಿ, ನೋಡಿ ಮಾತಾಡೋರು ಇಲ್ಲ.
ಹೌದ್ರಿ. ಹೌದ್ ಹೌದ್ರಿ.
ಯಾಕೆ ಬರ್ತದ ಅವ್ನ ಗಿಡ, ಹೆಂಗ್ ಬರ್ತದ ನೋಡ್ಬೇಕು, ಹಿಂಗ್ ಮುಂದೆ ನೋಡ್ಬೇಕು ಗೊತ್ತಾಗ್ತದ. ನಾ ಹೇಳ್ತೀನಿ ಅವ್ರಿಗೆ, ನಿಮ್ದು ಯಾಕೆ ಹಂಗದ ಗಿಡ.
ಹ್ಮ್.
ಬಾಳ ಮಂದಿ ಏನ್ ಮಾಡ್ಯಾರಿ, ಒಳಗ ಅದ್ ಎತ್ಕೊಳ ಆಯ್ಸಾಗ ಒಟ್ಟು 1000 ಬಿಟ್ಟಾರ.
ಹಾ.
1000 ಬಾರ್ದು.
ಅಂತ.
ಗಿಡಕ್ಕ ಒಟ್ಟು ಸಾವಬಾರ್ದು.
ಹಾಂ
ಚಾಟ್ನಿ ಮಾಡ್ತಾರಲ್ಲ, ಒಟ್ಟು ಚಾಟ್ನಿ ಮಾಡಬಾರ್ದು.
ಹಾಂ
ಎಷ್ಟು ಗಿಡ ಬೆಳೀತದ ಒಟ್ಟು ಹಿಂಗೆ ಬಿಡ್ಬೇಕು ನೆಲಕ್ಕೆ ಹಬ್ಬಂಗೆ.
ಹ್ಞೂ ಹ್ಞೂ.
ನೋಡ್ರಿ, ಪೂರಾ ನೆಲಕ್ಕೆ ಹತ್ತದಿಲ್ಲ ಗಿಡ.
ಅದೇ ಅದೇ ರೀ.
ಈ ನೆಲಕ್ಕೆ ಹತ್ತದ ಕಾಯಿನೇ ಒಂದ್ ವರ್ಷಕ್ಕೆ ಒಂದ್ ಗಿಡಕ್ಕೆ 5ರಿಂದ 6 ಚೀಲ ಆಗ್ತದ.
5ರಿಂದ 6 ಚೀಲ ಒಂದು ವರ್ಷಕ್ಕೆ ರೀ.
5ರಿಂದ 6 ಚೀಲ ಆಗುವಂತದೇ ಇವ್ರು ಕಡ್ದು ಒಗೆದಿರ್ತಾರ.
ಹಾಂ ಹಾಂ.
ಇಳುವರಿ ಎಲ್ಲಿದ್ ಬರ್ಬೇಕು?
ಈಗ ಕೆಲವೊಬ್ರು ನನಗೂ ಕಾಮೆಂಟ್ಗಳು ಮಾಡ್ತಿರ್ತಾರೆ, ಗಿಡ 2,000 ಕೊಡುತ್ತಾ 3,000 ಕೊಡುತ್ತಾ ಅಂತಾರೆ.
ಹಾ,
ಈಗ ಕಾಯಿ ಕಡಿಮೆ ಬರ್ತಾವ್ರ ಅಂತಾರ್ರಿ.
ಈ ಅತ್ತಾರ ಇಲ್ರಿ ಕಾಯಿ.
ಹಾ, ಈಗ ಕಾಯಿ ಯಾಕೆ ಕಡಿಮೆ ಬರ್ತಾವ್ರಿ?
ಈಗ ಕಾಯಿ ಯಾಕೆ ಕಡಿಮೆ ಬರ್ತದ ನಿಮ್ಗೆ ಉದಾಹರಣೆ ಹೇಳ್ರಿ.
ಹಾ ರೀ.
ಈಗ ಗಿಡ ಸವರುದ್ರಿಂದ, ಗಿಡ ಬಡ್ಡ ಕಡ ಹೋಗುದ್ರಿಂದ, ಈಗ ಇದು ಬರುವಂತ ಕಾಯಿ ಈಗ ನೆಲಕ್ಕೆ ಹತ್ತದಿಲ್ಲ, ನೆಲಕ್ಕೆ ಮನ್ಕೊಂಡವಿಲ್ಲ ಕಾಯಿ.
ಹಾ ಹಾ. ಅದೇ ರೀ.
ಮತ್ ಈ ಕಾಯಿನೇ ನೀವು ತೆಗೆದ್ರೆ ಅಂದ್ರೆ ನಿಮ್ಗೆ ಎಲ್ಲಿದ್ ಬರ್ಬೇಕು ಇಳುವರಿ?
ಹ್ಮ್. ಅಂದ್ರೆ ಸವರ್ಬಾರ್ದು.
ಒಟ್ಟ ಗಿಡಕ್ಕೆ ಕೈ ಹಚ್ಚಬಾರ್ದು.
ಹಾ.
ಇಲ್ಲಿ ನೋಡ್ರಿ, ಇದು ನೆಲದ ಟೊಂಗೇನ್ ಎಲ್ಲಿದು?
ಅದೇ.
ಇದು ಎಲ್ಲ ಕಾಯಿನೇ ಅದಿಲ್ರಿ.
ಹೌದು, ಕಾಯಿ ಐತಿ.
ಮತ್ ಇದನ್ನ ತೆಗೆದ್ರೆ ಅಂದ್ರೆ ನಿಮ್ಗೆ ಕಾಯಿ ಎಲ್ಲಿ ಇಳುವರಿ ಬರ್ಬೇಕು? ಈಗ ನೋಡ್ರಿ, ಅದು ಪೂರಾ ನೆಲದ ಕಾಯಿನೇ ಐತಿಲ್ಲ ಅಲ್ಲಿ.
ಹಾ. ಹೌದು.
ಮತ್ತ ಅದು ಬರುವಂತದೇ ನೀವು ತಕೊಂಡ್ರೆ ನಿಮ್ಗೆ ಎಲ್ಲಿದ್ ಬರ್ಬೇಕು ಕಾಯಿ?
ಹ್ಮ್ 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 ಹ್ಮ್.
ಒಟ್ಟ ತಪ್ಪಿನೂ ಗಿಡ ಕೈ ಹಚ್ಚಬಾರ್ದು.
ಕೈ ಹಚ್ಚಬಾರ್ದ್ರಿ.
ಒಟ್ಟ
ಹಂಗಾದ್ರೆ ನಮ್ಗೆ ಇಳುವರಿ ಚೆನ್ನಾಗ್ ಬರುತ್ರಿ.
ಯಾರು ನನಗೆ ನನ್ನ ಗಿಡಕ್ಕಾಟ್ ಬರಲ್ಲ ಬಾ ಅಂತ ಹೇಳಿದ್ರಿ, ನಾ ಮುಂದೆ ನಿಂತು ತೋರಿಸ್ತೀನಿ.
ಹಾ ಹಾ
ಹಿಂದೆ ನಿಂತು ಹೋದ್ರೆ ಹೇಳ್ಬೇಡ ಅಂತ ಹೇಳಿ.
ಹಾ ಹಾ
ಹಿಂದೆ ನಿಂತು ಹೇಳಿದ್ರ ನನಗೆ ಹೇಳಕ್ ಸಾಧ್ಯ ಇಲ್ಲ.
ಹಾ ರೀ. ಅದೇ ಅದೇ ರೀ.
ನೋಡ್ರಿ, ಇದು ಎಷ್ಟು ಕೊಲ್ಲೆ ಅದ, ಎಷ್ಟೊಂದು ಕಾಯಿ ನೀವೇ ಹೇಳ್ರಿ.
ಹ್ಮ್, ನೋಡ್ರಿ ಇಲ್ಲಿ. ಹ್ಮ್. ಹೌದ್ರಿ.
20,000 ಕಾಯಿಗೆ ಏನ್ ದೊಡ್ಡ ಆಗತ್ತ?
ಹಾ.
ಆ ಈ ನಮನಿ ಗಿಡ ಇಂಥ ದೊಡ್ಡ ಗಿಡ ಈಗ ಈ ದಂಡಿದಿಂದ ನೋಡ್ರಿ, ಈಗ ಇದು ನೋಡ್ರಿ, ಈಗ ತೆಕ್ಕಿ ಹೊಡ್ರಿ ಇಟ್ಟಂಗ ಅದಿಲ್ಲ ಇದು ಕಾಯಿ.
ಹೌದು ಹೌದು. ಹಾ. ಹೌದ್ರಿ. ಅದ ರೀ.
ಆ ಏನ ಏನ ನಾ ಹೇಳುದು ಬೇಡ ನಿಮಗ, ಕಾಯಿನೇ ಮುಂದೆ ಹೇಳ್ತಾನೆ ನಿಮ್ ಮುಂದೆ.
ಹಾ. ಹೌದು, ಕಾಯಿನೇ ಹೇಳ್ತತ್ರಿ.
ನೋಡ್ರಿ, ಈಗ ಇದು ಒಟ್ಟು ನೆಲಕ್ಕೆ ಹತ್ತದಿಲ್ಲ ಪೂರಾ.
ಅದೇ ಅದೇ ರೀ.
ಈ ನೆಲಕ್ಕೆ ಹತ್ತದ್ದೇ ಸಾವಿರಿ ನೀವು ಗಿಡ ಕಡ ಮಾಡ್ಕಿಂದ್ರ ನಮಗ್ ಇಳುವರಿ ಬರಲ್ದು ಅಂದ್ರ ಯಾರೇನ್ ಮಾಡ್ಬೇಕು?
ಅದೇ ಅದೇ ರೀ.
ನೀ ಅದೇನೋ ಅಂತಾರಲ್ಲ, ತನಗ ಕುಣಿಲಕ್ ಬರ್ಲಿಲ್ಲ ಅಂದ್ರ ಅಂಗಡಿ ಡೊಂಕ್ ಅಂದ್ರ ಹಂಗಾಗ್ತದ ಇದು.
<laughs> ಅದೇ ಅದೇ ರೀ.
ತಮಗ್ ಮಾಡ್ಲಿಕ್ ಬರ್ಲಾರ್ದೆ ಮಂದಿ ಮಾಡೋದ್ ನೋಡಿ ಹೊಟ್ಟೆ ಕಿಚ್ಚಿಗೆ ಹಂಗ ಮಾತಾಡ್ಬಾರ್ದು.
ಹ್ಮ್.
ಬಂದ್ ನೋಡ್ಬೇಕು ಏನ್ ಮಾಡ್ಯಾನವ, ಯಾಕೆ ಅವ್ನ ಕಾಯಿ ಬರ್ತಾವ, ನಮ್ಮ ಯಾಕೆ ಬರಲ್ಲ ಅನ್ನೋದು ಅವ್ರು ಬಂದ್ ಅರ್ಥ ಮಾಡ್ಕೋಬೇಕು.
ಅದೇ ಅದೇ.
ನೋಡ್ರಿ, ಇದು ನೆಲಕ್ ಮನಿಯದಿಲ್ಲ ಗಿಡ ಪೂರ.
ಹ್ಮ್. ಹಾ ಹಾ. ಈಗ ನಿಮ್ ಪ್ರಕಾರ ನಾವು ಗಿಡಕ್ ಕೈ ಹಾಕ್ಲೇಬಾರ್ದು.
ಮತ್ತೆ ಹೊಟ್ಟೆ ಮುಟ್ಬಾರ್ದು, ಹೊಟ್ಟೆ ಮುಟ್ಬಾರ್ದು.
ಹಾ
ಗಿಡದ ಕೆನೋಪಿ ಎಲ್ಲಿಗೆ ಬರ್ತದ ಅಲ್ಲಿಗೆ ಮಡಿ ಮಾಡ್ಬೇಕು.
ಹಾ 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 ಹಾ.
ಗಿಡದ ತುದಿ ಎಲ್ಲಿಗೆ ಬರ್ತದ ಅಲ್ಲಿಗೆ ಮಡಿ ಮಾಡ್ಬೇಕು.
ಅದ ರೀ. ಇಲ್ಲಿ ಮಡಿ ಮಾಡ್ಬೇಕ್ರಿ. ಈಗ ಈಗೇನ್ ಖಾಲಿ ಐತಲ್ಲ, ಇದು ಹಿಂಗ್ ಮಡಿ ಮಾಡ್ಕೊಂಡ್ ಹೋಗ್ಬೇಕ್ರಿ.
ಈಗ ನೋಡ್ರಿ, ಇಲ್ಲಿ ಮಡಿ ಐತಿಲ್ಲ ನಮ್ದು, ಎಲ್ಲಿ ತಪ್ಪಲದ ಅಲ್ಲಿ ಮಡಿ ಅದ.
ಅದ ರೀ. ಹ್ಮ್.
ಯಾಕಂದ್ರ ಏನಾಯ್ತು ನಿಂಬೆ ಗಿಡದ ಪದ್ಧತಿ ನಿಮ್ಗೆ ಹೇಳ್ಬೇಕಂದ್ರ, ಈಗ ನೋಡ್ರಿ, ಇದು ಏನು ಕಾಯಾಗಿ ಬಾಗ್ಯದಲ್ಲ, ಇದ್ರ ತಿನ್ನುವಂತ ಬಾಯಿ ಇಲ್ಲಿ ಅದ.
ಹಾ ರೀ. ಹಾ ರೀ. ಹೌದ್ ಹೌದ್ರಿ.
ಈಗ ನಮ್ಗೆ ಹೆಂಗ ತಿನ್ನುವಂತ ಬಾಯಿ, ಮಾತಾಡುವಂತ ಬಾಯಿ, ನಮ್ಗ್ ತಿಳ್ಕೊಳ್ಳುವಂಥದ್ದು ಎಲ್ಲ ಮ್ಯಾಲ ಐತಿ.
ಅದ ರೀ.
ಹೊತ್ಕೊಂಡ್ ನಿಂದ್ರುವಂತದ್ದು ಎರಡು ಕಾಲ ಅದ.
ಅದ ಅದ.
ಈಗ ಗಿಡದ ಬಡ್ಡಿ ಅಂದ್ರೆ ಬರೇ ಹೊತ್ಕೊಂಡ್ ನಿಂದ್ರುವಂತ ಕಾಲ, ಅಲ್ಲಿ ಏನಿಲ್ಲ, ಅದಕ್ಕೆ ಕೆಲ್ಸನೇ ಇಲ್ಲ.
ಹ್ಮ್ ಹ್ಮ್. ಅದ ರೀ.
ನೀವು ಒಂದ್ ವೇಳೆ ಆ ಬಡ್ಡಿಗೆ ಹೊಟ್ಟೆ ನೀರ್ ಬೀಳಾರ್ದ ಅಲ್ಲಿ ಪೂರಾ ಒಣಗಲ್ದಾಕ ಇಲ್ಲಿ ಇಟ್ಟೆ ರೌಂಡ್ ಹೊರಗೆ ನೀರ್ ಬಿಟ್ರೆ ಅಂದ್ರೆ ಗಿಡ ಬದುಕ್ತೈತಿ.
ಹಾ ಹಾ ಹಾ.
ಅಗದಿ ರೋಗ ರಹಿತ ಆಗಿ ಬೆಳೀತದ ಗಿಡ.
ಅದ ಅದ ರೀ.
ನೀವು ಮಡ್ಯಾಗ ನೀರ್ ಕಟ್ಟಿ ಆ ಬಡ್ಡಿ ತುಂಬಾ ನೀರ್ ಬಿಡುವ ಅವಶ್ಯನೇ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲಿ ಕೆನೋಪಿ ಬಾಗ್ಯಾದ, ಎಲ್ಲಿ ತಪ್ಪಲೈತಿ ಸುತ್ತೆಲ್ಲ, ಅದ್ರ ತೆಳಗ್ ನೀರ್ ಬಿಡ್ರಿ ನೀವು.
ಅದ್ರದ್ದೆಲ್ಲ ತಾಯಿ ಬೇರುಗಳನ್ನ ಅಲ್ಲೇ ಬಂದಿರ್ತಾವ.
ಹ್ಮ್ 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 ಹ್ಮ್.
ಅದು ಗೊತ್ತಿಲ್ಲದಕ್ಕೆ ಮಂದಿ ಹಂಗಿದು ಮಾಡ್ತಾರೆ.
ನಾನು ನೀರು ಯಾವ್ಯಾವ ಟೈಮಿಗೆ ಬಿಡ್ಬೇಕ್ರಿ?
ಹೇಳಿದ್ನಲ್ಲ ನಿಮ್ಗೆ, ನೀವು ಯಾವ ಟೈಮ್ ಕುಣ್ತೀರಿ ಅಂದ್ರೆ ಟೈಮ್ ಮೇಲೆ ಉಣ್ತೀರಿ ಏನ್ ಹಸಿವಾಗ ಉಣ್ತೀರಿ?
ಹಾಂ ರೀ. ಹಾಂ, ಹಶುವಾದಾಗ ಉಣ್ತೀವಿ ರೀ.
ಹಾ, ಹಂಗ ಇದಕ್ಕೂ ಯಾವ ತರ ಕಂಡು ಹಿಡ್ಕೋಗ ಇದ್ರದ್ದು ನಿಮ್ದು ಗೆಳತನ ಕಟ್ಕೋಬೇಕು.
ನಾನು ಇದನ್ನ ಯಾವ ಥರ ಕಂಡು ಹಿಡ್ಕೋಬೋದು ರೀ? ಹಾಂ
ಗೆಳತನ ಅಂದ್ರೆ ದಿನಾ ನೀವು ಈ ಹೊಲ್ದಾಗ ಬರ್ಬೇಕು, ನಮ್ ನಿಂಬೆ ಗಿಡ ಏನದಪ್ಪ ಅಂತ ನೋಡ್ಬೇಕು.
ಹಾಂ ಹಾಂ.
ಈ ನಿಂಬೆ ಗಿಡ ಇವತ್ತು ಹೆಂಗಿತ್ತು, ಮರುದಿನ ಹೆಂಗಾಯ್ತು, ಯಾಕೆ ನಿನ್ನೆ ಲಕಲಕೈತಿ, ಇವತ್ತು ಯಾಕೆ ಬಾಡಿ ಐತಿ
ಹ್ಞೂ.
ಗೊತ್ತಾಗ್ತದ. ಇದಕ್ಕೆ ನೀರ್ ಕಂಬಿದ್ದೈತಿ, ನೀರಿಗೆ ಬಂದದ, ಅದಕ್ಕೆ ಬಾಡಿ ಐತಿ, ನೀರ್ ಬಿಡ್ಲಾಕ್ ಹಚ್ಬೇಕು.
ಹೌದ್ರಿ. ಹ್ಞೂ ಹ್ಞೂ ಹ್ಞೂ. ಈಗ ಕೆಲವೊಬ್ರು ಹೇಳ್ತಾರೆ ನೀರನ್ನ ವಾರಕ್ಕೆ 2 ಸಲ ಬಿಡ್ಬೇಕು, 3 ಸಲ ಬಿಡ್ಬೇಕು ಅಂತಾರೆ.
ಅದೇ ವಾರಕ್ಕ 2 ಸಾರಿ ಬಿಡ್ಬೇಕು, ವಾರಕ್ಕೆ 1 ಸಾರಿ ಬಿಡ್ಬೇಕನ್ನ ತಲೆನ್ ತೆಗಿಬೇಕು.
ಹಾಂ ರೀ.
ನಮ್ ನಿಂಬೆ ಗಿಡ ನೀರಿಗೆ ಬಂದದಿಲ್ಲ ಅನ್ನೋದೇ ನೋಡ್ಬೇಕು.
ಹ್ಞೂ
ನಮ್ ನಿಂಬೆ ಗಿಡ ಯಾಕೆ ಇದು ಮುಖ ಬಾಡ್ಯಾದ ಅಂತ ನೋಡ್ಬೇಕು, ಯಾಕೆ ತಪ್ಪಲು ಜಿನಗಾಗ್ಯದ ಅಂತ ನೋಡ್ಬೇಕು, ಯಾಕೆ ಕಾಯಿ ಸಣ್ಣ ಆಗ್ಯದ ಅಂತ ನೋಡ್ಬೇಕು.
ಹ್ಞೂ ಹ್ಞೂ
ಕಾಯಿ ಸಣ್ಣ ಆಗ್ಯದ ಇದು ಗೊಬ್ಬರ ಕಂಬಿದ್ದದ, ಗೊಬ್ಬರ ಹಾಕ್ಬೇಕು ಅನ್ಬೇಕು.
ಹ್ಞೂ. ಬರ್ರಿ. ಹಾಂ ರೀ.
ಏನ್ರಿ ಗೊಬ್ಬರ ಹಾಕ್ಲಿಲ್ಲ ಅಂದ್ರ ಕಾಯಿ ಸಣ್ಣ ಆಗ್ತದ.
ಹಾಂ ರೀ. ಅದ ಅದ ರೀ.
ಹಾನ್ರಿ, ಕನಿಷ್ಠ 1.5 ಕೋಟಿ ರೂಪಾಯಿ ನಿಂಬಿದು ಬರ್ತದ ಅಲ್ರಿ. 10 ಚೀಲ ಕಾಯಿ ಆಗಂತದ್ ನೀವು ಬಡ್ಡೆ ಕಡದ್ ಬಿಟ್ರೆ ನಿಮ್ ಕಾಯಿ ಎಲ್ಲಿದ್ ಬರ್ಬೇಕು? 20,000 ಕಾಯಿ ನಿಮ್ಗೆ ಲೆಕ್ಕ ಕೊಡ್ತೇವೆ, ಬರ್ರಿ.
ಈಗ ಯಾರೋ ಸವಾಲು ಹಾಕಿದ್ರು ನೀವು ಬರ್ರಪ್ಪ ನೋಡ್ರಿ ಅಂತೀರಿ.
20,000 ಕಾಯಿ ಕೊಡ್ತೇವೆ ನಾವು. ಹಾನ್, ಮಳೆಗಾಲದಾಗ 3 ತಿಂಗಳ ತಂಡಿ, ಚಳಿಗಾಲದಾಗ 3 ತಿಂಗಳು ಕಡಿಮೆ ಮಾರ್ತೈತಿ ರೀ.
ಹಾಂ ಹಾಂ ಹಾಂ.
ಫುಲ್ ಬ್ಯಾಸಿಗೆ ಒಳಗೆ ಏಪ್ರಿಲ್ ಮೇದಾಗ ಫುಲ್ ರೇಟ್ ಮಾರ್ತವ.
ಹ್ಞೂ.
ತಿಂಗಳ 10 ಲಕ್ಷ ರೂಪಾಯಿ.
ತಿಂಗ್ಳ 10 ಲಕ್ಷ ರೀ.
ಹಾನ್ ರೀ, ತಿಂಗಳ 10 ಲಕ್ಷ.
ತಿಂಗ್ಳ 10 ಲಕ್ಷ ರೀ. ಹಾಂ ಹಾಂ ಹಾಂ.